ನಮಸ್ಕಾರ. ಕಲ್ಲಪ್ಪಣ್ಣನ ಒಂದು ಘಟನೆಯನ್ನು ನಿಮ್ಮೊಂದಿಗೆ ನಾನು ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಕಲ್ಲಪ್ಪಣ್ಣ ಒಂದಿನ ಏನು ಮಾಡಿದ್ನಂದರೆ, ತನ್ನ ಅಂಗಡಿಯಲ್ಲಿ ಟೊಮೊಟೊ ಒಂದು ಪುಟ್ಟಿಯಲ್ಲಿ ಅನೇಕ ದಿನಗಳಿಂದ ಆ ಟೊಮೊಟೊಗಳನ್ನು ಅಲ್ಲೇ ಇಟ್ಬಿಟ್ಟಿದ್ದವು. ನಾನು ಹೋಗಿ ಕೇಳಿದೆ, ಕಲ್ಲಪ್ಪಣ್ಣ ಟೊಮೊಟೊ ಕೊಳೆಕತ್ತವಪ್ಪ, ಅವುಗಳನ್ನು ಒಗಿಬೇಕು ಅಂತ ನಾನು ತಂದೆ. ಇರ್ಲಿ ಬಿಡು ತಮ್ಮ ಅನ್ನೋ ಮಾತಂದ. ಯಾಕೋ ಕಲ್ಲಪ್ಪಣ್ಣನ ಮನಸ್ಸು ಸರಿ ಇರಲಿಕ್ಕಿಲ್ಲ ಅಂತೇಳಿ ನಾನು ಅಷ್ಟೇ ಸುಮ್ಮನಾದೆ, ಬಂದೆ. ಮತ್ತೆ ಮರುದಿನ ಹೋಗಿ ನೋಡಿದಾಗ ಆ ಪುಟ್ಟಿಯಲ್ಲಿ ಟೊಮಾಟೊ ಹಣ್ಣುಗಳು ಹಾಗೇ ಇದ್ದವು, ಅವು ಕೊಳಿತಾ ಇದ್ದವು, ಅದರಿಂದ ದುರ್ಗಂಧ ಹೊರಹೊಮ್ತಾ ಇತ್ತು. ಕಲ್ಲಪ್ಪಣ್ಣಗಂದೆ, ಕಲ್ಲಪ್ಪಣ್ಣ ಅಂಗಡಿ ತುಂಬ ಕೆಟ್ಟ ವಾಸನೆ ಬರಕತ್ತದಪ್ಪ, ಈ ದುರ್ಗಂಧನ ಹೋಗಬೇಕು ಅಂದ್ರೆ ಮೊದಲು ಟೊಮಾಟೊ ತೆಗೆದಾಕು, ಇಲ್ಲ ಅಂದ್ರೆ ಅಂಗಡಿಯಾಗ ಯಾ ನೀನು ಕುಂದ್ರೋದಾಗಲ್ಲ, ಇನ್ನು ಗಿರಾಕಿನೂ ಯಾರೂ ಬರೋಕ್ಕಾಗಲ್ಲ ನೋಡು ಅಂತ ಅಂತಂದು. ಕಲ್ಲಪ್ಪಣ್ಣ ಅಂದ, ಎಲ್ಲಿ ಬಿಡುತ್ತಮ್ಮ. ಕಲ್ಲಪ್ಪಣ್ಣ ಮೊದಲೇ ಎಡವಟ್ಟು ಮನುಷ್ಯ, ಹೇಳಿದ ಮಾತಂತೂ ಎಂದೂ ಕೇಳೋದಿಲ್ಲ ಅಂತ ತಿಳ್ಕೊಂಡು ನಾನು ಅವತ್ತಂಗೆ ಬಂದೆ. ಬಂದ ನಂತರ ಮತ್ತೆ ಮರುದಿನ ಹೋದಾಗ, ಮೂರನೇ ದಿನ ನಾನು ಅಂಗಡಿಗೆ ಹೋದೆ. ಹೋದಾಗ ಟೊಮೊಟೊ ತುಂಬ ಕೊಳೆತು ಭಾಳ ಅಂಗಡಿ ತುಂಬೆಲ್ಲ ದುರ್ನಾತ ತುಂಬ್ಕೊಂಡ್ಬಿಟ್ಟಿತ್ತು. ಆಗ ನಾನೇ ಏನು ಮಾಡಿದ್ನಿ ಅಂದರೆ, ಕಲ್ಲಪ್ಪಣ್ಣಗೆ ಹೇಳೋಕೆ ಹೋಗಲಿಲ್ಲ. ಕಲ್ಲಪ್ಪಣ್ಣ ಟೊಮೊಟೊ ಹಣ್ಣು ತೆಗೆದಾಕ ಅಂತ ಹೇಳೋಕೆ ಹೋಗಲಿಲ್ಲ. ಆ ಬುಟ್ಟಿಯನ್ನು ತೆಗೆದುಕೊಂಡೋಗಿ ನಾನೇ ಆ ಟೊಮೊಟೊವನ್ನು ಚೆಲ್ಲಿ ಬಂದೆ. ಕಲ್ಲಪ್ಪಣ್ಣ ಸುಮ್ಮ ಕುಂತಿದ್ದ. ಆ ಪುಟ್ಟಿಯನ್ನು ತಂದಿಟ್ಟೆ. ಕಲ್ಲಪ್ಪಣ್ಣನಿಗೆ ಯಾಕೋ ಬೇಸರ ಆಗಿತ್ತು ಅನ್ನಿಸ್ತದೆ. ಕಲ್ಲಪ್ಪಣ್ಣ ಬಾರಪ್ಪ ಹೋಗಮ್ಮ, ಚಾ ಕುಡಿದು ಬರಮ್ಮ ಅಂತ ನಾನು ಕರೆದೆ. ನಡಿತಮ್ಮ ಅಂತೇಳಿ ಬಂದ. ಅದು ನಂದೊಂದು ಅದೃಷ್ಟ ಅನ್ಬೇಕು. ಯಾಕಂದ್ರೆ ಕಲ್ಲಪ್ಪಣ್ಣ ಸಡನ್ನಾಗಿ ಕರೆದಾಗ ಬರುವಂಥ ಮನುಷ್ಯನೂ ಅಲ್ಲ, ನಮ್ಮ ಮಾತು ಕೇಳುವಂಥ ಮನುಷ್ಯನೂ ಅಲ್ಲಪ್ಪ. ಆಯಿತು, ಕಲ್ಲಪ್ಪಣ್ಣ ನಾನು ಸೇರಿ ಟೀ ಅಂಗಡಿ ಹತ್ರ ಹೋದೆವು. ಹೋಗಿ ಒಂದು ಕಡೆ ಕೂತ್ಕೊಂಡಿದ್ದೆವು. ರಸ್ತೆ ಬದಿಯಲ್ಲಿರ್ತಕ್ಕಂಥ ಒಂದು ಟೀ ಅಂಗಡಿ ಹತ್ರ ಒಂದು ಕಡೆ ಕೂತ್ಕೊಂಡೆವು. ಚಹಾ ತೊಗೊಂಡು ಕುಂತು ಕುಡಿಯಕತ್ತಿದ್ದೆವು. ಕಲ್ಲಪ್ಪಣ್ಣ ಅಂದ, ತಮ್ಮ, ನಾನು ಹೇಳಪ್ಪ ಅಣ್ಣ ಅಂತ. ಅಲ್ಲ, ನೀ ಟೊಮೊಟೊ ಒಯ್ದು ಒಗೆದು ಬಂದು ಸರಿ, ಆದರೆ ಈ ನನ್ನ ಮನಸ್ಸಿನ ಭಾರ ಯಾರು ಒಗಿತಾರಪ್ಪ? ನನ್ನ ಮನಸ್ಸಿನೊಳಗಿರ್ತಕ್ಕಂಥ ಚಿಂತೆಯನ್ನು ಯಾರು ತೆಗೆದು ಒಗಿತಾರೆ ಅಂತ ಕೇಳ್ದೆ.
ಆಗ ನಾನಂದೆ, ಅಲ್ಲೋ ಅಣ್ಣ, ನಿನಗೇನು ಕಡಿಮೆ ಅದ, ಯಾಕೆ ಚಿಂತೆ ಮಾಡಾಕತ್ತಿದಪ್ಪ ಅಂತ ನಾ ಅಂತಂದೆ. ಹಂಗಂದಾಗ ಕಲ್ಲಪ್ಪಣ್ಣ ಅಂದ, ಅಲ್ಲೋ ನನಗೆ ಕಡಿಮೆ ಅಂತ ಅಂತಲ್ಲ, ಆದ್ರೆ ನನಗೆ ಕೆಲವೊಂದು ವಿಚಾರಗಳು, ಹಳೆಯ ವಿಚಾರಗಳು ನನ್ನ ಮನಸ್ಸಿನ ಕಾಡ್ಕ ಕಾಡಕತ್ತವ, ಆ ಮನಸ್ಸನ್ನು ತುಂಬ್ಕೊಂಡು ಕುಂತ್ಬಿಟ್ಟವ. ಕಲ್ಲಪ್ಪಣ್ಣಗೆ ಹೇಳೋವಷ್ಟು ದೊಡ್ಡ ಮನುಷ್ಯನೂ ನಾನಲ್ಲ. ನಾನು ಇರ್ಲಿ ಬಿಡಪ್ಪ ಅಣ್ಣ, ಇದ್ರ ಬಗ್ಗೆ ಭಾಳ ವಿಚಾರ ಮಾಡೋಕೆ ಹೋಗ್ಬೇಡ ಅಂಥೇಳಿ ಚಹಾ ಕುಡಿದು ಬಂದೆವು. ನಾನು ಮನೆಗೆ ಬಂದೆ. ಬಂದ ನಂತರ ವಿಚಾರ ಮಾಡಿದಾಗ ನಾವು ನೀವೆಲ್ಲ ಅದೆಷ್ಟೋ ಹಳೆಯ ಕೈ ಘಟನೆಗಳನ್ನು, ಹಳೆಯ ವಿಚಾರಗಳನ್ನು ಸುಮ್ಮನೆ ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಕೊರಗ್ತಾ ಇರ್ತೀವಿ. ಅದು ನಮ್ಮ ಮನಸ್ಸಿನಲ್ಲಿ ಕೊಳಿತಾ ಇರ್ತದೆ, ದುರ್ಗಂಧ ಬೀರ್ತಾ ಇರ್ತದೆ, ನಮ್ಮ ದೈನಂದಿನ ಜೀವನದ ಒಂದು ಸಂತೋಷವನ್ನು ಅದು ತಿಂತಾ ಇರ್ತದೆ. ಅದಕ್ಕಾಗಿ ಮಿತ್ರರೇ, ನಾವು ನೀವೆಲ್ಲ ಆ ಮನೆ, ನಮ್ಮ ಮನಸ್ಸಿನ ಮನೆಯಲ್ಲಿರ್ತಕ್ಕಂಥ ಹಳೆಯ ವಿಚಾರಗಳನ್ನು ಸ್ವಚ್ಛ ಮಾಡ್ತಾ ಇರಬೇಕು. ಇಲ್ಲ ಅಂದರೆ ಆ ಹಳೆಯ ನೋವಿನ ವಿಚಾರ ಇರ್ಬೋದು, ಚಿಂತೆಗಳಿರ್ಬೋದು, ಸೋಲುಗಳು ಇರ್ಬೋದು, ಏನೇ ವಿಚಾರಗಳು, ಕೆಲವೊಂದು ವಿಚಾರಗಳಿರ್ತಾವಲ್ಲ, ಅವುಗಳನ್ನು ಮರೆಯುವ ಪ್ರಯತ್ನ ಮಾಡಬೇಕು. ಅವುಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ಮಾಡಲಿಲ್ಲ ಅಂದರೆ ಆ ಟೊಮೊಟೊದಂತೆ ಕೊಳೆತು ನಮ್ಮ ಮನಸ್ಸಿನ ಮನೆಯ ತುಂಬೆಲ್ಲ ದುರ್ಗಂಧವನ್ನು ತುಂಬ್ಕೊಂಡು ತುಂಬಿಸ್ಬಿಡ್ತದೆ. ಅಲ್ಲಿ ಈಗ ಇರ್ತಕ್ಕಂಥ ನಮಗಿರ್ತಕ್ಕಂಥ ಒಂದು ಸಂತೋಷವನ್ನು ನಾವು ತಿಂದಾಕ್ತದೆ. ಅದಕ್ಕಾಗಿ ನಾವು ಆಗಾಗ ಕೆಲವೊಂದು ಘಟನೆಗಳನ್ನು ಮರಿಬೇಕು. ಯಾಕಂದರೆ ಜೀವನದಲ್ಲಿ ಏರು ಪೇರು, ಏರು ಇಳಿವು ಎಲ್ಲ ಇದ್ದಿದ್ದೇ, ಸೋಲು ಗೆಲುವು ಇದ್ದಿದ್ದೇ. ಇಲ್ಲಿ ನಿರಂತರವಾಗಿ ಗೆಲುವೇ ಆಗೋದಿಲ್ಲ, ನಿರಂತರವಾಗಿ ಎಲ್ಲರೂ ನಮ್ಮನ್ನು ಹೊಗಳೋದು ಇಲ್ಲ. ಆಗಾಗ ಬೈದಿರ್ತಾರೆ, ಏನೋ ಅಂದಿರ್ತಾರೆ, ಆಗಿರ್ತಾವ, ನ ಕೆಲವೊಂದು ಸರಿ ನಮ್ಮಿಂದನೇ ತಪ್ಪಾಗಿರ್ತಾವ, ಗೊತ್ತಿದ್ದು ಆಗಿರ್ತಾವೆ, ಹೋಗಿರ್ತಾವ, ಏನೂ ಮಾಡೋಕ್ಕಾಗಿರಲ್ಲ. ಅಂಥ ಘಟನೆಗಳನ್ನು ಮರುಕಳಿಸದಂತೆ ನೋಡ್ಕೊಳ್ಳೋದು ಒಳ್ಳೆಯದು. ನಮ್ಮಿಂದ ಆದಂಥ ತಪ್ಪುಗಳು ಏನಿರ್ತಾವಲ್ಲ, ಅಂಥ ತಪ್ಪುಗಳು ಮತ್ತೆ ಮತ್ತೆ ಆಗದಂತೆ ನಾವು ತಡೆದ್ರೆ ಸಾಕು. ಅದಕ್ಕೊಂದು ಪಶ್ಚಾತ್ತಾಪ ಇದ್ದರೆ ಸಾಕು, ಅಷ್ಟೇ ಸಾಕು. ಅದಕ್ಕೆ ಅದರ ಬಗ್ಗೆನೇ ಕೊರಗೋದು, ಹಿಂಗಾಯ್ತಲ್ಲ, ಹಿಂಗೆ ಅಂದ್ರಲ್ಲ, ಹಿಂಗೆ ಇತ್ತಲ್ಲ, ಹಿಂಗೆ ಆಗಬಾರ್ದಾಗಿತ್ತಲ್ಲ ಅಂತ ಅವು ಬಿಟ್ಟಾಕ್ಬಿಡೋದು. ಬಿಟ್ಟಾಕಿ ಮುಂದಿನ ಜೀವನದ ಜೊತೆ ನಾವು ಸಾಗಬೇಕಾಗ್ಯದ. ಹಳೆಯ ಜೀವನ ಕಳೆದೋಗ್ಯದ, ಕಳೆದೋಗಿದ್ದು ಕಳೆದೋಗಲಿ, ಅಲ್ಲಿನ ಅನುಭವಗಳ ಅಮೃತ ನಮಗಿರಲಿ.
ಆ ವಿಷಯ ಏನಾಗಲ್ಲ ಅದು ಬೇಡ, ಅದು ಅಲ್ಲೇ ಬಿಟ್ಬಿಡೋಣ, ತೆಗೆದಾಕ. ಆ ಅನುಭವಗಳ ಅಮೃತವನ್ನು ಅಷ್ಟೇ ತೊಗೊಂಡೋಗೋಣ. ಈ ವಿಷಯ ಏನಿದೆಯಲ್ಲ ಅದು ಬಿಟ್ಬಿಟ್ಟು ಮುಂದೆ ಬದುಕು ಸಾಗೋದಿದೆ, ಸಾಗೋಣ. ಸಂತಸದಿಂದ ಬದುಕಿನಲ್ಲಿ ನಾವು ಸಾಗೋಣ. ಆ ಸಂತಸದಿಂದ ಸಾಗಬೇಕು ಅಂದರೆ ಈ ಕೊಳೆತ ಟಮಾಟೆಯನ್ನು ನಾವು ಟೊಮೊಟೊಗಳನ್ನು ತೆಗೆದು ಹಾಕ್ಬೇಕು ಮೊದಲು. ತೆಗೆದು ಹಾಕಿದೆವು ಅಂದರೆ ನಮ್ಮ ಬದುಕು ಮತ್ತು ಒಂದಿಷ್ಟು ವೇಗ ಸಿಗ್ತದೆ, ಬದುಕಿಗೊಂದಿಷ್ಟು ವೇಗ ಸಿಗ್ತದೆ, ಬದುಕು ಸಂತಸಮಯವಾಗಿರ್ತದೆ. ಧನ್ಯವಾದಗಳು.